ಭಾರತದ ಒಳಗೆ ದೊಡ್ಡ ಉಗ್ರಜಾಲ, Jammu ಗೂ ಹರಡಿದ್ದಾರೆ ಪಾಕಿ ಉಗ್ರರು. ಸೈನಿಕರ ಸಾವು, ಫುಲ್ ಸ್ಪೆಕ್ಟ್ರಮ್ ಆಪರೇಷನ್, ಪುಕ್ಕಲ ಹುಲಿಗಳು, ಪ್ರತೀಕಾರದ ಬೆಂಕಿಯಲ್ಲಿ ಕುದಿತಾ ಇದೆ ಭಾರತ. ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಇಡೀ ದೇಶದ ಗಮನ ಈಗ ಮತ್ತೆ Jammu Kashmir ದ ಕಡೆಗೆ ಹೋಗುವಂತ ದೊಡ್ಡ ದೊಡ್ಡ ಬೆಳವಣಿಗೆಗಳು Kashmir ದಲ್ಲಿ ಆಗ್ತಾ ಇದೆ. ದಶಕಗಳ ಕಾಲ ಬೆಂದು 3-4 ವರ್ಷಗಳಿಂದ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ಕೊಳ್ತಾ ಇದ್ದ ಕಣಿವೆ ಈಗ ಮತ್ತೆ ಉದ್ವಿಗ್ನಗೊಳ್ತಾ ಇದೆ. ಪಾಕಿ ಉಗ್ರರ ಅಟ್ಟಹಾಸ, ಸೈನಿಕರ ಮೇಲೆ ಮತ್ತೆ ಮತ್ತೆ ದಾಳಿಗಳು, ಸೇನೆಯ ತಿರುಗೇಟು, ಹೀಗೆ ಇಡೀ Jammu ಮತ್ತೆ ರಕ್ತಮಯವಾಗಿದೆ. ತೀವ್ರ ಕೋಲಾಹಲ ಕಾರಣ ಆಗಿದೆ. ಭಾರತ ಮತ್ತು Pakistan ನಡುವೆ ದೊಡ್ಡದೇನೋ ನಡೆಯುತ್ತೆ ಈಗ, ಗ್ಯಾರಂಟಿ, ಕಾನ್ಫ್ಲಿಕ್ಟ್ ಗ್ಯಾರಂಟಿ ಅನ್ನೋ ವಾತಾವರಣ ಸೃಷ್ಟಿಯಾಗಿದೆ. ಹಾಗಿದ್ರೆ Jammu Kashmir ದಲ್ಲಿ ನಿಜಕ್ಕೂ ಆಗ್ತಿರೋದೇನು? ಈ ಸಲ ಸೇನೆಯ ಮೇಲೆ ಬಿದ್ದಿರೋ ಆ ಕ್ರೂರ ಸಂಘಟನೆ ಯಾವುದು? ಎಲ್ಲ ಘಟನೆಗಳಿಗೆ ಭಾರತ ಪ್ರತೀಕಾರವನ್ನ ತೀರಿಸ್ಕೊಳ್ಳುತ್ತಾ? ಯಾವ ರೀತಿ ತೀರಿಸ್ಕೊಳ್ಳುತ್ತೆ? ಯಾಕೆ ಈ ಪ್ರಶ್ನೆ ಈಗ ಹೇಳ್ತಾ ಇದೆ? ಬನ್ನಿ ಎಲ್ಲವನ್ನ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, Jammu Kashmir ಒಂದು ಕಾಲದಲ್ಲಿ ಭೂಮಿ ಮೇಲಿನ ಸ್ವರ್ಗ, ದೇವತೆಗಳ ನಾಡು ಅಂತೆಲ್ಲ ಹೆಸರು ಮಾಡಿದ್ದ ಈ ಜಾಗದಲ್ಲಿ, ಈ ಸ್ವರ್ಗದಲ್ಲಿ ಈಗ ರಾಕ್ಷಸರು ಬಂದು ಸೇರ್ಕೊಂಡಿದ್ದಾರೆ. ಸ್ವಾತಂತ್ರ್ಯ ಬಂದಾಗಿನಿಂದ Pakistan ಸೇನೆ ಮತ್ತು ಉಗ್ರರ ದೆಸೆಯಿಂದ ಸಂಘರ್ಷದ ನೆಲವಾಗಿ ರೂಪುಗೊಂಡಿದೆ. ಮೂರ್ಮೂರು ಯುದ್ಧ ಮಾಡಿ ಮಾನ ಕಳ್ಕೊಂಡ Pakistan ಕ್ಕೆ ನೇರವಾಗಿ ಭಾರತವನ್ನು ಎದುರಿಸಲಿಕ್ಕೆ ಆಗಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಹೀಗೆ ಉಗ್ರಗಾಮಿಗಳನ್ನ ಚೂ ಬಿಡ್ತಾ ಇದೆ. ಉಗ್ರರ ಹೆಸರಲ್ಲಿ ತನ್ನ ಸೈನಿಕರನ್ನ ಕೂಡ ಚೂ ಬಿಡ್ತಾ ಇದೆ. ಆ ಮೂಲಕ Kashmir ದಲ್ಲಿ ಭಾರತೀಯ ಸೇನೆಯನ್ನ ಹಲವಾರು ಗಾಯಗಳನ್ನ ಮಾಡಿ ಬ್ಲೀಡ್ ಮಾಡೋ ಪ್ರಯತ್ನವನ್ನ ಮಾಡ್ತಾ ಇದೆ. ಆದರೆ ಕಳೆದ 3-4 ವರ್ಷಗಳಿಂದ ಈ ಪ್ರಯತ್ನ Pakistan ಕ್ಕೆ ಅಷ್ಟು ಫಲ ಕೊಟ್ಟಿರಲಿಲ್ಲ. ಆದರೆ ಈಗ ದಿಢೀರಂತ ಪಾಕ್ ಪ್ರಾಯೋಜಿತ ಉಗ್ರ ದಾಳಿಗಳು ಹೆಚ್ಚಾಗಿವೆ. ಅಕ್ಷರಶಃ ನರಕ ಸೃಷ್ಟಿಯಾಗಿದೆ Kashmir ದಲ್ಲಿ ಕಳೆದ 1.5-2 ತಿಂಗಳ ಅವಧಿಯಲ್ಲಿ. ಕಾರಣ ಏನು ಸ್ನೇಹಿತರೆ? ಇತ್ತೀಚೆಗೆ Jammu Kashmir ದಲ್ಲಿ Article 370 ತೆಗೆದ ಮೇಲೆ ಅಲ್ಲಿ ಏನಾಗಿದೆ ಅನ್ನೋದರ ಐಡಿಯಾ ನಿಮಗೂ ಕೂಡ ಗೊತ್ತು. ಅಲ್ಲಿ ದೊಡ್ಡ ಮಟ್ಟದಲ್ಲಿ ಉಗ್ರರ ರಿಕ್ರೂಟ್ಮೆಂಟ್ ನಿಂತು ಹೋಗಿದೆ. ಅಲ್ಲಿನ ಯುವ ಸಮೂಹ ಕೂಡ ದೇಶದ ಇತರ ಭಾಗಗಳ ರೀತಿಯಲ್ಲೇ ಹಿಂಸೆಯನ್ನ ಕೈಬಿಟ್ಟು ನಾರ್ಮಲ್ ಜೀವನ ಮಾಡೋಕೆ ಜಸ್ಟ್ ಶುರು ಮಾಡಿದ್ರು. ಹೊಸ ರೀತಿಯ ಜೀವನಕ್ಕೆ ಒಗ್ಗಿಕೊಳ್ಳೋಕೆ ಆರಂಭ ಮಾಡಿದ್ರು. ಇದು ಎಲ್ಲೋ ಒಂದು ಕಡೆ Pakistan ಕ್ಕೆ ಮತ್ತು ಅವರು ಸಾಕಿರೋ ಉಗ್ರರ ಆಸೆಗೆ ತಣ್ಣೀರನ್ನ ಎರಚೋದರ ಜೊತೆಗೆ ಅವರ ಅಸ್ತಿತ್ವಕ್ಕೂ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆಯನ್ನ ಕ್ರಿಯೇಟ್ ಮಾಡಿತ್ತು. ಇದಕ್ಕೆ ತಕ್ಕಂತೆ ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ Jammu Kashmir ದಲ್ಲಿ 40 ವರ್ಷಗಳಲ್ಲೇ ಅತಿ ದೊಡ್ಡ ಪ್ರಮಾಣದಲ್ಲಿ ವೋಟಿಂಗ್ ಆಗಿದ್ದು ಉಗ್ರರಿಗೆ ಸಹಿಸೋಕಾಗ್ತಾ ಇಲ್ಲ. ಒಂದು ವೇಳೆ ಇದು ಹೀಗೆ ಮುಂದುವರೆದರೆ Kashmir ಶಾಂತವಾಗಿಬಿಡುತ್ತೆ. ಆಗ ಕಂಪ್ಲೀಟ್ ಆಗಿ ನಮ್ಮ ಆಟ ನಡೆಯಲ್ಲ. ಭಾರತ ಸರ್ಕಾರದ ನಿರ್ಧಾರವನ್ನ Kashmir ದ ಜನತೆ ಕೂಡ ಒಪ್ಕೊಂಡಂಗಾಗತ್ತೆ. ಅಲ್ಲಿ ಶಾಂತ ಆಗಿ ಅವರು ಚುನಾವಣೆಯಲ್ಲಿ ಪಾಲ್ಗೊಂಡು ಡೆಮೋಕ್ರಸಿಯಲ್ಲಿ ಪಾಲ್ಗೊಂಡ್ಬಿಟ್ರೆ ಅವರು ಇಂಟಿಗ್ರೇಟ್ ಆಗಿಬಿಡ್ತಾರೆ ಭಾರತದೊಂದಿಗೆ. ಹಾಗಾಗಿ ನಾವು ಬಿಡಬಾರದು ಅಂತ ಉಗ್ರಗಾಮಿಗಳು, ಪಾಕಿಗಳು ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. Kashmir ದಲ್ಲಿ ಸೇನೆ ತುಂಬ ಸ್ಟ್ರಾಂಗ್ ಪ್ರೆಸೆನ್ಸನ್ನು ಹೊಂದಿದೆ. ಹಾಗಾಗಿ Jammu ಕಡೆ ಈಗ ಅವರು ಮುಖ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, Kashmir ಕ್ಕೆ ಹೋಲಿಸ್ಕೊಂಡ್ರೆ Jammu ಒಂದು ಮಟ್ಟಿಗೆ ಉಗ್ರರಿಂದ ಅಷ್ಟೊಂದು ಉಪಟಳಕ್ಕೆ ಒಳಗಾಗ್ತಾ ಇರಲಿಲ್ಲ. ಒಂದು ಮಟ್ಟಿಗೆ ಸೇಫ್ ಆಗಿತ್ತು ಜನಸಾಮಾನ್ಯರಿಗೆ. ಆಗೊಂದೀಗೊಂದು ಅಪರೂಪದ ಉಗ್ರ ದಾಳಿಗಳನ್ನು ಬಿಟ್ಟರೆ Jammu ಅಷ್ಟೊಂದು ಉಗ್ರರ ಕಣ್ಣಿಗೆ ಬಿದ್ದಿರಲಿಲ್ಲ. ಅದೇ ಕಾರಣಕ್ಕೆ ನಮ್ಮ ರಕ್ಷಣಾ ವ್ಯವಸ್ಥೆ ಎಲ್ಲವೂ Kashmir ಕಣಿವೆಯಲ್ಲಿ ಕೇಂದ್ರೀಕೃತವಾಗಿತ್ತು. ಆ ಭಾಗಕ್ಕೆ ಫೋಕಸ್ಡ್ ಆಗಿ ನಾವು ಡೆವಲಪ್ ಮಾಡ್ಕೊಂಡಿದ್ವಿ. ಹಾಗಾಗಿ ಈಗ Jammu ಕಡೆಗೆ ತಿರುಗಿದ್ದಾರೆ ಉಗ್ರಗಾಮಿಗಳು. ಹೊಸ ಕಾಶ್ಮೀರವಾಗ್ತಿದೆಯಾ Jammu? 3 ವರ್ಷದಲ್ಲಿ ನೂರಾರು ಸಾವು. ಸ್ನೇಹಿತರೆ, 1994ರಿಂದ 2009ರ ತನಕ Jammu ಕೂಡ ದೊಡ್ಡ ಮಟ್ಟದ ಭಯೋತ್ಪಾದಕ ದಾಳಿಗಳಿಗೆ ತುತ್ತಾಗ್ತಾ ಇತ್ತು. ಆದರೆ 2001ರಲ್ಲಿ the Armed Forces Jammu and Kashmir Special Powers Act ಜಾರಿಗೆ ತಂದ ಮೇಲೆ ಹಂತ ಹಂತವಾಗಿ ಈ ಉಗ್ರ ದಾಳಿಯ ಪ್ರಮಾಣ ಕಮ್ಮಿ ಆಗ್ತಾ ಬಂತು. ಗಮನಿಸಬೇಕಾದ ಸಂಗತಿ ಅಂದರೆ, ಈ ಆ್ಯಕ್ಟನ್ನು 1990ರಲ್ಲೇ ಮಾಡಿದ್ರು. ಇದನ್ನು ಬರೀ ಕಾಶ್ಮೀರಕ್ಕಷ್ಟೇ ಅಪ್ಲೈ ಮಾಡಲಾಗ್ತಾ ಇತ್ತು. ಯಾಕಂದರೆ ಜಮ್ಮುನಲ್ಲಿ ಅಂತ ದೊಡ್ಡ ಸಮಸ್ಯೆ ಉದ್ಭವ ಆಗ್ತಾ ಇರಲಿಲ್ಲ. ಅದು ಎಷ್ಟರ ಮಟ್ಟಿಗೆ ಅಂದರೆ, ಈ ಜಮ್ಮುನಲ್ಲಿದ್ದ ಸೇನಾ ಪಡೆಗಳನ್ನು ಕೂಡ ನಾವು Kashmir ಕಣಿವೆಗೆ ಕಳಿಸ್ಕೊಡ್ಬೇಕಾಗಿ ಬರ್ತಾ ಇತ್ತು. ಆದರೆ 2019ರಿಂದ, ಎಕ್ಸಾಕ್ಟ್ ಆಗಿ ಹೇಳೋದಾದರೆ 2021ರಿಂದ ಇಲ್ಲಿ ಮತ್ತೆ ಸಮಸ್ಯೆ ಶುರುವಾಗಿದೆ. 2021ರಿಂದ ಇಲ್ಲಿ ತನಕ ಕಾಶ್ಮೀರದಲ್ಲಿ 31 ಉಗ್ರ ದಾಳಿಗಳು ನಡೆದಿವೆ. ಈ ವರ್ಷದ ಆರಂಭದಿಂದಲೇ 20ಕ್ಕೂ ಅಧಿಕ ದಾಳಿಗಳಾಗಿದ್ರೆ, ಕೇವಲ ಜೂನ್ 9ರಿಂದ, ಅಂದರೆ ಎಲೆಕ್ಷನ್ ರಿಸಲ್ಟ್ ಬಂದ ಕೆಲವೇ ದಿನಗಳ ನಂತರದಲ್ಲಿ Jammu ಪ್ರದೇಶ ಒಂದರಲ್ಲೇ ಸುಮಾರು 5 ಉಗ್ರ ದಾಳಿಗಳು ನಡೆದಿವೆ. ಬರೀ Jammu ಭಾಗದಲ್ಲಿ ಮಾತ್ರ ಆಗಿರೋ ದಾಳಿಗಳು 5. ಜನ ಹೋಗ್ತಿರೋ ಬಸ್ ಮೇಲೆ ದಾಳಿ, ಸೇನಾ ವಾಹನದ ಮೇಲೆ ಮೋಸದ ದಾಳಿ ನಡೀತಾನೆ ಇದೆ. ಸ್ನೇಹಿತರೆ, Jammu ಪರಿಸ್ಥಿತಿ ಎಷ್ಟು ಸೂಕ್ಷ್ಮ ಆಗಿ ಹೋಗಿದೆ ಅಂದರೆ, ದೇಶದಲ್ಲಿ ನಡೀತಾ ಇರೋ ಉಗ್ರ ದಾಳಿಗಳ ಪೈಕಿ ಈ Jammu ಒಂದರಲ್ಲೇ 40% ಪ್ರಕರಣ ದಾಖಲಾಗಿದೆ. ಸುಮಾರು 119 ಭಾರತೀಯ ಸೈನಿಕರನ್ನು ನಾವು ಕಳ್ಕೊಂಡಿದ್ದೀವಿ. ದೊಡ, ಕಿಶ್ತ್ವಾರ್, ರಂಬನ್, ಕಥುವಾ, ಉಧಂಪುರ್, ರಿಯಾಸಿ ಮತ್ತು ಪಿರ್ಪಂಚರ್ ಭಾಗದಲ್ಲಿ ಉಗ್ರರು ಹೆಚ್ಚಿನ ದಾಳಿಗಳನ್ನ ನಡೆಸ್ತಾ ಇದ್ದಾರೆ. ಜಮ್ಮುವನ್ನ ಆಯ್ಕೆ ಮಾಡ್ಕೊಂಡಿರೋದು ಯಾಕೆ ಸ್ನೇಹಿತರೆ? Article 370 ರದ್ದು ಮಾಡಿದಾಗಿನಿಂದ ಸೇನೆ ಕಾಶ್ಮೀರದಲ್ಲಿ ಹೆಚ್ಚಿನ ಫೋಕಸ್ ಮಾಡ್ತಾ ಇತ್ತು. ಅಲ್ಲದೆ 2020ರಲ್ಲಿ ಗಲ್ವಾನ್ ಸಂಘರ್ಷ ಆದಮೇಲೆ China ಗಡಿ ಕಡೆ ಕೂಡ ಸೇನೆಯ ಗಮನ ಹೋಗಿದೆ. ಸೊ ಇದನ್ನೇ ಬಂಡವಾಳ ಮಾಡಿಕೊಂಡಿರೋ ಉಗ್ರರು 2019ರಿಂದ ತಮ್ಮ ಕಾರ್ಯಚಟುವಟಿಕೆಯನ್ನ Kashmir ಕಣಿವೆಯಿಂದ Jammu ಕಡೆಗೆ ಶಿಫ್ಟ್ ಮಾಡಿದ್ದಾರೆ. ಅಲ್ಲಿನ ಸ್ಥಳೀಯರ ಸಂಪರ್ಕವನ್ನು ಸಾಧಿಸಿ ಸೈನಿಕರ ಕ್ಯಾಂಪ್ಗಳ ಮಾಹಿತಿ, ಅವರು ಓಡಾಡೋ ಜಾಗ ಎಲ್ಲವನ್ನ ಕಲೆ ಹಾಕಿ ಗೆರಿಲ್ಲಾ ಮಾದರಿ ದಾಳಿಗಳನ್ನು ಮಾಡ್ತಾ ಇದ್ದಾರೆ. ಕರುವುಗಳಿರೋದು, ತಿರುವುಗಳಿರೋದು ಅಂತ ಜಾಗಗಳನ್ನು ಹುಡುಕಿ ಸೇನೆ ಮೇಲೆ ದಾಳಿ ಮಾಡಿ ವಾಪಸ್ ಕಾಡು ಸೇರ್ಕೊಳ್ತಿದ್ದಾರೆ. ಜೊತೆಗೆ ಈ Jammu ಇದೆಯಲ್ಲ, ತುಂಬಾ ಚಾಲೆಂಜಿಂಗ್ ಜಿಯೋಗ್ರಫಿಕಲ್ ಕಂಡೀಷನ್ಸ್ ಇರೋ ಭೂಭಾಗ. ದುರ್ಗಮವಾದ ಬೆಟ್ಟಗಳಿವೆ, ಕಂದಕಗಳಿವೆ, ರಸ್ತೆ ಮಾರ್ಗ ಕೂಡ ದುರ್ಗಮವಾಗಿದೆ. ಕದ್ದು ಕೂರೋಕೆ, ಅಡಗೋಕೆ ಉಗ್ರರಿಗೆ ತುಂಬಾ ಜಾಗಗಳಲ್ಲಿ ಸಿಗ್ತವೆ. ಜೊತೆಗೆ ಈ ರಜೌರಿ, ಪೂಂಚ್, ಪಿರ್ಪಂಜಾಲ್ ರೇಂಜ್ಗಳು ಪಾಕ್ ಆಕ್ರಮಿತ ಕಾಶ್ಮೀರದ ಸೂಕ್ಷ್ಮ ಪ್ರದೇಶಗಳಿಗೆ, ಅಂದರೆ ಪಾಕ್ ನಿಯಂತ್ರಣದಲ್ಲಿರೋ LOC ಯುದ್ಧಕ್ಕೂ ಉಗ್ರರ ಗಡಿ ತರಬೇತಿ ಕ್ಯಾಂಪ್ಗಳಿದಾವಲ್ಲ, ಅದಕ್ಕೆ ಹತ್ತಿರದಲ್ಲಿದೆ, ಪ್ರಾಕ್ಸಿಮಿಟಿ ಹತ್ತಿರದಲ್ಲಿದೆ. ಸೊ ನಮ್ಮ ಸೇನೆಯ ಕಣ್ಣನ್ನು ತಪ್ಪಿಸಿ ಉಗ್ರರಿಗೆ ಆಯುಧ ಕಳಿಸೋಕೆ Pakistan ಕ್ಕೂ ಈಸಿ. ಹೀಗಾಗಿನೇ ಅಲ್ಲಿ ಸುರಂಗ ಮಾರ್ಗಗಳನ್ನು, ಶಸ್ತ್ರಾಗಾರಗಳನ್ನು ಪಾಕ್ ನಿರ್ಮಾಣ ಮಾಡಿದೆ. ಒಂದು ವೇಳೆ ಭಾರತ ಡ್ರೋನ್ ಕಳಿಸಿ ಹುಡುಕಿದ್ರೂ ಕೂಡ ಸಿಗಬಾರದು ಅಂಥ ಬಿಲಗಳಲ್ಲಿ, ಅಂದರೆ ಈ ಕೇವ್ಸಲ್ಲಿ, ಗುಹೆಗಳಲ್ಲೆಲ್ಲ ಅವರು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇನ್ನು ನೇರವಾಗಿ ಹೋಗಿ ಕಾರ್ಯಾಚರಣೆ ಮಾಡೋಕ್ಕೂ ಕಷ್ಟ, ಯಾಕಂದರೆ ವಾತಾವರಣ ಒಂದು ಕಡೆ ಚಾಲೆಂಜಿಂಗ್ ಇದ್ದರೆ ಈ ಟೈಮ್ನಲ್ಲಿ ಸೈನಿಕರ ಸಂಪರ್ಕ ಸಾಧನಗಳು ಕೂಡ ಪ್ರಾಬ್ಲಮ್ ಫೇಸ್ ಮಾಡ್ತವೆ. ಜೊತೆಗೆ ತಾವು ಅಡಗಿರೋ ಬಿಲ ಮತ್ತು ವಾಸಿಸೋ ಪ್ರದೇಶದ ಸಂಪೂರ್ಣ ಪರಿಚಯ ಉಗ್ರರಿಗೆ ಗೊತ್ತಾಗ್ಬಿಟ್ಟಿದೆ. ದಾಳಿ ಮಾಡೋಕೆ, ಅದಕ್ಕೆ ಪ್ರತಿದಾಳಿ ಮಾಡೋಕೆ ಲಾಂಗ್ ಟೈಮ್ ಪ್ರಿಪರೇಷನ್ ಮಾಡಿಕೊಂಡು ಆಮೇಲೆ ಬಂದವರು ದಾಳಿ ಮಾಡ್ತಾ ಇದ್ದಾರೆ. ಅಲ್ಲದೆ ಉಗ್ರರ ಹತ್ರ ನೈಟ್ ವಿಷನ್ ಗ್ಲಾಸ್ನಿಂದ ಹಿಡಿದು ಎಲ್ಲ ರೀತಿಯ ಆಧುನಿಕ ಉಪಕರಣಗಳನ್ನು ಅವರಿಗೆ ಒದಗಿಸಿಕೊಡಲಾಗಿದೆ. ಕೆಲವೊಂದಷ್ಟು Pakistan ಮೇಡ್, ಕೆಲವೊಂದಷ್ಟು China ಮೇಡ್, ಕೆಲವೊಂದಷ್ಟು ಅಮೆರಿಕನ್ ಮೇಡ್ ಆಯುಧಗಳು ಕೂಡ ಪಾಕ್ ಉಗ್ರರ ಕೈಯಲ್ಲಿವೆ. ಸೊ ಅದೆಲ್ಲವನ್ನ ಬಳಸ್ಕೊಂಡು ಅವರು ಸೇನೆ ಮೇಲೆ ದಾಳಿ ಮಾಡ್ತಿರೋದು ದೊಡ್ಡ ಡ್ಯಾಮೇಜನ್ನು ನಮ್ಮ ಸೇನೆಗೆ ಉಂಟು ಮಾಡ್ತಾ ಇದೆ. ಇನ್ನು ಕಿಶ್ತ್ವಾರ್ ದೊಡ್ಡ ಪ್ರದೇಶಗಳು LOCಯಿಂದ ದೂರ ಇದ್ರೂ ಕೂಡ ಅಲ್ಲಿನ ಜಿಯೋಗ್ರಫಿ ಸೈನಿಕರಿಗೆ ಅನುಕೂಲಕರವಾಗಿಲ್ಲ. ಹೀಗಾಗಿ ಉಗ್ರಗಾಮಿಗಳನ್ನು ಗುರುತಿಸಿ ಹೊಡೆದು ಹಾಕೋದು ಕಷ್ಟ ಆಗ್ತಿದೆ. ಒಂದು ಮಾಹಿತಿ ಪ್ರಕಾರ ಈ ಭಾಗದಲ್ಲಿ ದಾಳಿ ಮಾಡೋಕೆ 2 ಬ್ಯಾಚ್ಗಳಿದಾವಂತೆ. 2 ಬ್ಯಾಚ್ ಮಾಡ್ಕೊಂಡಿದ್ದಾರೆ. ಒಂದು ಬ್ಯಾಚ್ ಪೂಂಚ್ ರಜೌರಿಯನ್ನ ಟಾರ್ಗೆಟ್ ಮಾಡಿಕೊಂಡು ಆಪರೇಟ್ ಮಾಡ್ತಾ ಇದ್ರೆ, ಇನ್ನೊಂದು ಕಥುವಾ, ದೊಡ ಹಾಗೂ ಬಸಂತ್ಗಡ ಬೆಲ್ಟ್ನಲ್ಲಿ ತನ್ನ ಜಾಲವನ್ನು ಸ್ಪ್ರೆಡ್ ಮಾಡ್ಕೊಂಡಿದೆ. ಅದರಲ್ಲೂ ಈ Kashmir Tigers ಅನ್ನೋ ಪುಕ್ಕಲ ಹುಲಿಗಳ ಉಗ್ರ ಗುಂಪು ಇಲ್ಲಿ ದೊಡ್ಡ ಮಟ್ಟದಲ್ಲಿ ಕುಕೃತ್ಯವನ್ನ ಮೆರಿತಾ ಇದೆ. ಯಾವುದಿದು Kashmiri Tigers? ಈ ಉಗ್ರ ಸಂಘಟನೆ ಹೆಚ್ಚು ಪ್ರಚಾರಕ್ಕೆ ಬಂದಿದ್ದು 2019ರಲ್ಲಿ Article 370 ರದ್ದು ಮಾಡಿದ ಬಳಿಕ. ಮೊದಲ ಸಲ 2021ರಲ್ಲಿ Srinagar ನಲ್ಲಿ ಪೊಲೀಸ್ ವಾಹನದ ಮೇಲೆ ದಾಳಿ ಮಾಡಿ 3 ಸೈನಿಕರ ಸಾವಿಗೆ ಇವರು ಕಾರಣರಾಗಿದ್ರು. ಅಲ್ಲಿಂದ ಇವರು ಈ ಭಾಗದಲ್ಲಿ ಆಕ್ಟಿವ್ ಆಗಿದ್ದಾರೆ. ಜೈಷ್ ಸಂಘಟನೆಯ ಅವತಾರ ಅಂತ ಕರೆಯಲಾಗೋ ಈ ಗುಂಪು ಇತ್ತೀಚೆಗೆ ನಡೆದ ಬಹುತೇಕ ಉಗ್ರ ದಾಳಿಯ ಹೊಣೆಯನ್ನ ಹೊತ್ಕೊಂಡಿದ್ದಾರೆ. ಸ್ನೇಹಿತರೆ, ಈ Kashmiri Tigers ಹೆಸರಿನ ಬಗ್ಗೆ ಕೂಡ ತುಂಬಾ ಚರ್ಚೆಯಾಗುತ್ತೆ. ಇವರಂತ ಅಪಾಯಕಾರಿಗಳು ಅಂದ್ರೆ ಇವರ ಹೆಸರಿಟ್ಕೊಂಡಿದಾರಲ್ಲ, ಅದರಲ್ಲೂ ಕೂಡ ಒಂದು ಅಜೆಂಡಾ ಇದೆ. ಸಾಮಾನ್ಯವಾಗಿ Kashmir ದ ಉಗ್ರ ಗುಂಪುಗಳು LET, JM, Hizbul Mujahideen ಹಾಗೂ ಒಂದಷ್ಟು ಧಾರ್ಮಿಕ ಹೆಸರುಗಳು, ಇಸ್ಲಾಮಿಕ್ ಧಾರ್ಮಿಕ ಹೆಸರುಗಳನ್ನ ಇಟ್ಕೊಂಡು ಚಟುವಟಿಕೆ ನಡೆಸ್ತಾ ಇದ್ರು ಉಗ್ರ ಗುಂಪುಗಳು. ಆದರೆ ಇವರು Kashmir Tigers ಅಂತ ಯಾಕೆ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಇದು ಯಾವುದೋ ಧಾರ್ಮಿಕ ಮೂಲಭೂತವಾದಿ ಜಿಹಾದಿ ಸಂಘಟನೆ ದಾಳಿ ಮಾಡ್ತಿರೋದಲ್ಲ, Kashmir ದ ಸಂಘಟನೆನೇ ದಾಳಿ ಮಾಡ್ತಾ ಇದೆ. Kashmir ದ ಸ್ವಾತಂತ್ರ್ಯಕ್ಕೋಸ್ಕರ ಮಾಡ್ತಿರೋ ಒಂದು ಬಂಡುಕೋರ ಸಂಘಟನೆ ಇದು, ರೆಬೆಲ್ಸ್ ಅಷ್ಟೇ ಅನ್ನೋ ಒಂದು ಭಾವನೆಯನ್ನ ಬಿಂಬಿಸಬೇಕು ಅನ್ನೋ ಕಾರಣಕ್ಕಾಗಿ ಇದಕ್ಕೆ Kashmir Tigers ಅನ್ನೋ ಹೆಸರನ್ನ ಈಗ ಇಟ್ಕೊಳ್ಳಲಾಗಿದೆ. ಸೊ ಅವರ ಸ್ಟ್ರಾಟಜಿಯಲ್ಲೂ ಕೂಡ ಎವಲ್ಯೂಷನ್ಸ್ ಆಗ್ತಾ ಇದೆ. ಭಾರತ ಮಾಡಬೇಕಾಗಿರೋದೇನು? ಸದ್ಯಕ್ಕೆ ಫುಲ್ ಸ್ಪೆಕ್ಟ್ರಮ್ ಆಪರೇಷನ್ ಅಂತ ಭಾರತ ಕಾರ್ಯಾಚರಣೆ ಮಾಡ್ತಾ ಇದೆ. ಆದರೆ ಮಾಜಿ ಸೇನಾಧಿಕಾರಿಗಳು ಹೇಳೋ ಪ್ರಕಾರ ಭಾರತ ಕೂಡಲೇ ಆಪರೇಷನ್ ಸರ್ಪ ವಿನಾಶ್ ರೀತಿಯಲ್ಲೇ ದೊಡ್ಡ ಮಟ್ಟದ ಕಾರ್ಯಾಚರಣೆ ಮಾಡಬೇಕು. ಲೆಫ್ಟಿನೆಂಟ್ ಜನರಲ್ ರೋಸ್ತೋಮ್ ನಾನಾವತಿ ಅವರ ನೇತೃತ್ವದಲ್ಲಿ ಇಂಥ ಒಂದು ಕಾರ್ಯಾಚರಣೆ ಮಾಡಲಾಗಿತ್ತು, ಆಪರೇಷನ್ ಸರ್ಪ ವಿನಾಶ್ ಅಂತ. ಕಂಪ್ಲೀಟ್ ಆಗಿ ಹುಡುಕಿ ಹುಡುಕಿ ಹತ್ಯೆ ಮಾಡೋ ಕಾರ್ಯಾಚರಣೆ ನಡೆಸಲಾಗಿತ್ತು. ಭಾಗಶಃ ಹಲವು ಭಾಗಗಳು Kashmir ದಲ್ಲಿ ಉಗ್ರರಿಂದ ಆಗ ಮುಕ್ತವಾಗ್ಬಿಟ್ಟಿದ್ವು. ಸೊ ಇದೇ ಮಾದರಿಯಲ್ಲಿ ಮತ್ತೆ ಕಾರ್ಯಾಚರಣೆ ಮಾಡಬೇಕಾಗಿದೆ ಅನ್ನೋದು ಸೇನಾ ಎಕ್ಸ್ಪರ್ಟ್ಗಳ ಮಾತು. ಮೊದಲಿಗೆ ಹೆಲಿಪ್ಯಾಡ್ಗಳನ್ನು ನಿರ್ಮಾಣ ಮಾಡಬೇಕು, ಸಂಪರ್ಕ ವ್ಯವಸ್ಥೆಯನ್ನು ಗಟ್ಟಿ ಮಾಡಬೇಕು, ಇಂಟೆಲಿಜೆನ್ಸ್ ವ್ಯವಸ್ಥೆಯನ್ನು ಇನ್ನಷ್ಟು ಎಫೆಕ್ಟಿವ್ ಆಗಿ ಕಾರ್ಯರೂಪಕ್ಕೆ ತರಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ಥಳೀಯರ ಸಂಪರ್ಕವನ್ನು ಸೇನೆ ಹೆಚ್ಚು ಮಾಡ್ಕೋಬೇಕು. ಯಾಕಂದರೆ ಇವತ್ತು ಇಷ್ಟು ದೊಡ್ಡ ಮಟ್ಟದ ದಾಳಿಗಳಾಗೋಕೆ ಅಲ್ಲಿನ ಸ್ಥಳೀಯರ ಸಪೋರ್ಟ್ ಇಲ್ಲದೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ವಿಶ್ಲೇಷಣೆ ಕೂಡ ಇದೆ. ಸೊ ಆದಷ್ಟು ಬೇಗ ಅಲ್ಲಿನ ಸ್ಥಳೀಯರನ್ನ ವಿಶ್ವಾಸಕ್ಕೆ ತಗೊಳ್ಳೋಕೆ ಒಂದಷ್ಟು ಹೆಜ್ಜೆಗಳನ್ನು ಇಡಬೇಕು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಭಾರತ Pakistan ವಿಚಾರದಲ್ಲೊಂದು ಕಠಿಣ ನಿಲುವನ್ನು ತಗೋಬೇಕು. ಇನ್ನು ಪ್ರಧಾನಿಗಳ ನೇತೃತ್ವದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಉನ್ನತ ಮಟ್ಟದ ಮೀಟಿಂಗ್ ಈಗ ಆಲ್ರೆಡಿ ನಡೆದಿದೆ. ಅಲ್ಲಿ ಈ ಎಲ್ಲ ವಿಚಾರಗಳ ಬಗ್ಗೆ ಗಂಭೀರವಾಗಿ ಚರ್ಚೆ ನಡೆದಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಆದರೆ ಏನೇ ಮಾತುಕತೆ ನಡೆಯಲಿ, ಮೊದಲು ಆಗಬೇಕಾಗಿರೋದು ಉಗ್ರರನ್ನ ಪೂರ್ತಿ ನಿರ್ನಾಮ ಇವತ್ತು ಮಾಡೋಕ್ಕಾಗತ್ತಾ, ನಾಳೆ ಮಾಡೋಕ್ಕಾಗತ್ತಾ, 10 ವರ್ಷ ಬಿಟ್ಟು ಮಾಡೋಕ್ಕಾಗತ್ತಾ, 20 ವರ್ಷ ಬಿಟ್ಟು ಮಾಡೋಕ್ಕಾಗತ್ತಾ, Kashmir ಸಮಸ್ಯೆಗೆ ಪೂರ್ಣ ಪರಿಹಾರಕ್ಕೆ ಏನು 100 ವರ್ಷ ಕಾಯಬೇಕಾಗತ್ತಾ, ಅದೆಲ್ಲ ಸೆಕೆಂಡ್ರಿ ವಿಚಾರಗಳು, ಆಮೇಲೆ ಡಿಸ್ಕಸ್ ಮಾಡೋಣ. ಮೊದಲಿಗೆ ಇಮಿಡಿಯೇಟ್ ಆಗಿ ಅಲ್ಲಿ ಪದೇ ಪದೇ ಆಗ್ತಿರೋ ನಮ್ಮ ಯೋಧರ ಪ್ರಾಣಹಾನಿ ನಿಲ್ಲಬೇಕು. ಅಲ್ಲಿ ಸಂಘರ್ಷಗಳನ್ನು ಅವಾಯ್ಡ್ ಮಾಡೋಕ್ಕೆ ಆಗಲ್ಲ, ಆಗ್ತಾ ಇರುತ್ತೆ ಅಂದರೆ ಓಕೆ, ಸಂಘರ್ಷ ಮಾಡೋಣ, ಆದರೆ ಅದರಲ್ಲಿ ನಮ್ಮ ಸೈನಿಕರ ಪ್ರಾಣಹಾನಿ ಆಗಬಾರ್ದು, ಮಿನಿಮಲ್ ಆಗಿರಬೇಕು. ಅಷ್ಟು ಬಲಯುತಗೊಳಿಸಬೇಕು ನಮ್ಮ ಸೇನೆಯನ್ನು, ಶಸ್ತ್ರಾಸ್ತ್ರಗಳ ವಿಚಾರದಲ್ಲಿ, ಟೆಕ್ನಾಲಜಿ ವಿಚಾರದಲ್ಲಿ, ಅವರಿಗೆ ಕೊಡ್ತಿರೋ ಉಪಕರಣಗಳ ವಿಚಾರದಲ್ಲಿ ಮತ್ತು ಫೆಸಿಲಿಟಿಗಳ ವಿಚಾರದಲ್ಲಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.